ನನಗೆ ಮಂಡ್ಯ ಜನರು ಅತ್ಯಂತ ಪ್ರೀತಿ ನೀಡಿದ್ದಾರೆ. ಮೋನಲಿಸಾ ಇರ್ಬೋದು, ಇದೇ ಸಂಜಯ್ ಥಿಯೇಟ್ರಲ್ಲಿ ನೂರು ದಿನ ಓಡ್ತು. ಐಶ್ವರ್ಯನೂ ಅಷ್ಟೇ ಮಂಡ್ಯನಲ್ಲಿ ಹಂಡ್ರೆಡ್ ಡೇಸ್ ಓಡ್ತು. ಮತ್ತು ಹಲವಾರು ಬಾರಿ ನಮ್ಮ ತಂದೆಯವರು ಬರೀ ಒಂದು ಶೀರ್ಷಿಕೆಗಳ ಮೂಲಕನೇ ಒಂದು ಇಡೀ ಕರ್ನಾಟಕದಲ್ಲಿ ಒಂದು ದೊಡ್ಡ ದೊಡ್ಡ ಒಂದು ಇತಿಹಾಸನೇ ಸೃಷ್ಟಿಸಿದ್ದಾರೆ. ಮಂಡ್ಯದ ಗಂಡು ಅಂತ ಅಂಬರೀಷ್ ಅವರು ಕರೆದಿದ್ದೇ ಲಂಕೇಶ್ ಪತ್ರಿಕೆಯಲ್ಲಿ ನಿಮಗೆ ಗೊತ್ತಿದೆ. ಮಣ್ ಮಣ್ಣಿನ ಮಗ ಅಂತ ದೇವೇಗೌಡರಿಗೂ ನಮ್ಮ ತಂದೆನೇ ಆ ಶೀರ್ಷಿಕೆ ಮೂಲಕ ಒಂದು ಹೆಡ್ಡಿಂಗ್ ಕೊಟ್ಟಿದ್ದು ದೇವೇಗೌಡರಿಗೆ. ಮತ್ತು ಹಲವಾರು ಬಾರಿ ನಾವು ಸರ್ಕಾರನ ಬೀಳಿಸಿದ್ದೀವಿ ಮತ್ತು ಸರ್ಕಾರನ ತಂದಿದ್ದೀವಿ. ಇಡೀ ಒಂದು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಎಲ್ಲ ಮಾಧ್ಯಮದವರು ಸಿಂಗಲ್ ಡಿಜಿಟ್ಸ್ ಕೊಟ್ಟಾಗ ನಾವು ಐವತ್ತೆಂಟು ಸೀಟು ಬರುತ್ತೆ ದೇವೇಗೌಡರಿಗೆ ಅಂತ ಹೇಳಿದಾಗ ಅವ್ರಿಗೆ ಸ್ವತಃ ನಂಬಿಕೆ ಇರಲಿಲ್ಲ. ಅದಾದ ನಂತರ ಒಂದು ವರ್ಷದ ನಂತರ ನಮ್ಮ ಒಂದು ಲಂಕೇಶ್ ಪತ್ರಿಕೆಯ ವಾರ್ಷಿಕೋತ್ಸವಕ್ಕೆ ದೇವೇಗೌಡರ ಸರ್ನ ಕರೆದ್ವಿ. ಕರೆದಾಗ ಅವರು ಕಣ್ಕಳಲ್ಲೇ ಪತ್ರಿಕೆಯನ್ನು ಇಟ್ಕೊಂಡು ಎರಡು ಸಾವಿರದ ನಾಲ್ಕಲ್ಲಿ ಬಂದು ಆ ಪತ್ರಿಕೆಯನ್ನು ತೋರಿಸಿದ್ರು. ಪ್ರತಿಯೊಬ್ಬ ಮಾಧ್ಯಮದವರು ನನಗೆ ಸಿಂಗಲ್ ಡಿಜಿಟ್ಸ್ ಕೊಟ್ಟಿದ್ದರು. ಆದರೆ ಲಂಕೇಶ್ ಪತ್ರಿಕೆ, ಇಂದ್ರಜಿತ್, ಗೌರಿ ಅವರೊಬ್ಬರೇ ನನಗೆ ಐವತ್ತೆಂಟು ಸೀಟ್ ಬರುತ್ತೆ ಅಂತ ಹೇಳಿದ್ದು. ಅದು ಐವತ್ತೆಂಟು ಸೀಟು ಕರೆಕ್ಟಾಗಿ ಬಂತು ಅಂತ ಅಂದ್ಬಿಟ್ಟು ಅವರು ಒಂದು ವೇದಿಕೆಯಲ್ಲಿ ಇದೇ ಜೆ ಎಸ್ ಎಸ್ ಕಾಲೇಜಿನ ಒಂದು ಸಭಾಂಗಣದಲ್ಲಿ ಅದನ್ನು ಮಾತುಗಳನ್ನ ಆಡಿದ್ರು. ಅದಾದ ನಂತರ ಹಲವಾರು ನಾವು ಲೇಖನಗಳು, ಸ್ಟೋರೀಸು, ವರದಿಗಳು ಮಾಡಿದ್ದೀವಿ, ನಿಮಗೆಲ್ಲ ಗೊತ್ತಿದೆ. ಆದರೆ ಒಬ್ಬ ಸಿನ್ ಸಿನಿಮಾ ನಿರ್ದೇಶಕನಾಗಿ ನನಗೆ ಅತ್ಯಂತ ಬೆಂಬಲ ನೀಡಿರೋದು ಇದೇ ಮಂಡ್ಯ ಜಿಲ್ ಜಿಲ್ಲೆಯವರು. ಇವತ್ತು ಗೌರಿ ಸಿನಿಮಾದ ಈ ಒಂದು ಪತ್ರಿಕಾಗೋಷ್ಠಿಗೆ ನೀವೆಲ್ಲ ಬಂದಿದ್ದೀರಾ. ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಒಂದು ವಿಶೇಷವಾದ ಒಂದು ಸಂದೇಶ ಕೂಡ ಇದೆ ಈ ಸಿನಿಮಾನಲ್ಲಿ. ಒಂದು ಸಂಗೀತ ಅಂತೂ ಅದ್ಭುತವಾಗಿ ಬಂದಿದೆ. ಮತ್ತು ಈಗಾಗಲೇ ಟೈಮ್ ಬರುತ್ತೆ ಟೈಮ್ ಬರುತ್ತೆ ವೈರಲ್ ಆಗಿ ಹನ್ನೆರಡು ಸಾವಿರ ರೀಲು ಇನ್ಸ್ಟಾಗ್ರಾಮಲ್ಲಿ ಆಗಿದೆ. ಯಾವುದೇ ಸಿನಿಮಾದ ಒಂದು ಹಾಡು ರಿಲೀಸ್ಗೂ ಮುಂಚೆ ಇಷ್ಟು ರೀಲ್ಗಳಾಗಿ ಒಂದು ದಾಖಲೆ ಸೃಷ್ಟಿಯಾಗಿರಲಿಲ್ಲ. ರಿಲೀಸಾಗಿ ಧೂಳು ಎಬ್ಸಾವ ಅಂತ ಸಾಂಗು ನಾಲ್ಕು ದಿನ ಆಯಿತು. ಈಗಾಗಲೇ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಆಗಿ ಟಾಪ್ ಫೋರಲ್ಲಿದೆ ಇಡೀ ಭಾರತದಲ್ಲಿ. ಅದು ದೊಡ್ಡ ಸಿನಿಮಾಗಳು, ಅಂತಾರಾಷ್ಟ್ರೀಯ ಮಟ್ಟದ, ರಾಷ್ಟ್ರೀಯ ಮಟ್ಟದ ಕಲ್ಕಿ ಸಿನಿಮಾ ಜೊತೆ ಅಲ್ಲಿ ಯೂಟ್ಯೂಬಲ್ಲಿ ಆ ನಾಲ್ಕು ಸಿನಿಮಾಗಳಿರೋದು ನಮ್ಮ ಇಡೀ ತಂಡಕ್ಕೆ ಒಂದು ಬೆನ್ನು ತಟ್ಟುವ ಒಂದು ಹೆಮ್ಮೆ ಪಡುವಂಥ ವಿಷಯ ಅಂತ ಹೇಳ್ಬೋದು. ಮತ್ತು ಇಲ್ಲಿ ವೇದಿಕೆ ಕೂತಿರೋರಿಬ್ಬರು ಅದ್ಭುತವಾದ ನಮ್ಮ ನಿಮ್ಮೆಲ್ಲರ ಕನ್ನಡ ಪ್ರತಿಭೆ ಸಮರ್ಜಿತ್ ಲಂಕೇಶ್ ಸಾಕಷ್ಟು ಶ್ರಮ ಪಟ್ಟಿದ್ದಾನೆ, ತುಂಬ ಕಷ್ಟಪಟ್ಟಿದ್ದಾನೆ. ಒಂದು ಆ್ಯಕ್ಟ್ರ್ ಆಗಿರೋ ಒಂದು ಪ್ಯಾಷನ್ ಇದ್ದರೆ ಮಾತ್ರ ಇಷ್ಟು ಶ್ರಮಪಟ್ಟು ತಯಾರಿ ತೊಗೊಂಡು ಬರ್ಬೋದು ಅಂತ ನಾನೊಬ್ಬ ತಂದೆಯಾಗಿ ಹೇಳ್ತಾ ಇಲ್ಲ, ಒಬ್ಬ ನಿರ್ದೇಶಕನಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅದು ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ಅಥವಾ ಆ್ಯಕ್ಟಿಂಗ್ ಇರ್ಬೋದು, ಪ್ರತಿಯೊಂದು ಅಂಶದಲ್ಲೂ ಪ್ರತಿದಿನ ಸತತವಾಗಿ ನಾಲ್ಕು ವರ್ಷ ಹತ್ತರಿಂದ ಹನ್ನೆರಡು ಗಂಟೆ ಟ್ರೈನಿಂಗ್ ಮಾಡ್ತಾಯಿದ್ದ. ಅದು ಹತ್ತರಿಂದ ಹನ್ನೆರಡು ಗಂಟೆ ಕೆಲಸ ಮಾಡೋದು ಬೇರೆ, ಆದರೆ ಫಿಸಿಕಲ್ಲಾಗಿ ಅದು ಜಿಮ್ನಾಷಿಯಮು, ಜಿಮ್ನಾಸ್ಟಿಕ್ಸು, ಡ್ಯಾನ್ಸು, ಫೈಟು ಇದೆಲ್ಲ ಟ್ರೈನಿಂಗ್ ಮಾಡ್ತಾಯಿದ್ದೆ. ನನಗೇನೆ ಅವನನ್ನು ನೋಡಿ ಒಂಥರ ನೋವಾಗ್ತಾಯಿತ್ತು.
ಆ ಥರ ಒಂದು ಟ್ರೈನಿಂಗ್ ಮಾಡ್ಕೊಂಡು ಬಂದಿರೋದು. ಆಮೇಲೆ ಒಂದು ಯುವ ಪ್ರತಿಭೆ, ನೀವೆಲ್ಲ ಈಗಾಗಲೇ ಎರಡು ಸಾಂಗ್ ಹಿಟ್ ಮಾಡೋ ಮೂಲಕ ಬೆಂಬಲ ನೀಡಿದ್ದೀರಾ, ಇದೇ ಥರ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅವ್ರ ಜೊತೆಗಿರೋದು ಸಾನ್ಯಾ ಅಯ್ಯರು. ಸಾನ್ಯಾ ಅಯ್ಯರು ಇದೆ ನಂಜನಗೂಡಿನವರು ಮತ್ತು ಒಂದು ಕಿರಿತೆರೆಲ್ಲ ಈಗಾಗಲೇ ಹೆಸರು ಮಾಡಿರೋರು ಮತ್ತು ಒಂದು ಬಾಲ್ಯ ನಟಿಯಾಗಿ ಈಗಾಗಲೇ ರಾಜ್ಯ ಪ್ರಶಸ್ತಿ ಬಂದಿದೆ ಮತ್ತು ಒಂದು ಅದ್ಭುತವಾದ ಪ್ರತಿಭೆ. ಕನ್ನಡ ಅಂತೂ ಎಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತಾರೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ನಾಯಕ ನಟಿ ಇಷ್ಟು ಚೆನ್ನಾಗಿ ಒಂದು ಕ ಕನ್ನಡ ಮಾತಾಡೋದು ನಾನು ನೋಡಿಲ್ಲ. ಕವನಗಳು ಬರೀತಾರೆ. ಅದಾದಮೇಲೆ ಒಂದು ದೊಡ್ಡ ಭವಿಷ್ಯ ಇದೆ. ಈಗಾಗಲೇ ಹೇಳ್ತಾ ಇದ್ರು ದೀಪಿಕಾ ಪಡುಕೋಣೆ, ಇಲಿಯಾನ, ಸದಾ, ಇವರೆಲ್ಲ ಹೆಸರು ವಸುಂಧರಾ ದಾಸ್ ಅಂತ. ಅವರೆಲ್ಲರಿಗಿಂತ ದೊಡ್ಡ ಹೆಸರು ಮಾಡ್ತಾರೆ ಅಂತ ನಾನೊಬ್ಬ ನಿರ್ದೇಶಕನಾಗಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಆ ಥರ ಒಂದು ಪ್ರತಿಭೆ ಮತ್ತು ಆ್ಯಕ್ಟಿಂಗ್ ಮಾಡೋದಕ್ಕೆ ಅವ್ರು ಬಂದಿದ್ದಾರೆ. ಬೇರೆ ಎಲ್ಲ ಒಂದು ಆ್ಯಕ್ಟಿಂಗು ಬೇರೆ ಕನ್ಸು ಕಾಣ್ಕೊಳ್ಳೋಕೆ ಬಂದು ಬರ್ತಾರೆ, ಆದರೆ ಇವರು ಆ್ಯಕ್ಟಿಂಗಲ್ಲಿ ನಾನೇನೋ ಒಂದು ಸಾಧನೆ ಮಾಡಬೇಕು ಅಂತ ಬಂದಿದ್ದಾರೆ. ಅವರಿಬ್ಬರಿಗೂ ಒಳ್ಳೇದಾಗಲಿ. ಮತ್ತು ಒಂದು ದೊಡ್ಡ, ಈಗಾಗಲೇ ನೀವು ಓದಿರ್ತೀರ, ಒಂದು ದೊಡ್ಡ ತಾರಾಂಗಣ, ಒಂದು ಎಪ್ಪತ್ತು ಎಂಬತ್ತು ಜನದ ಒಂದು ದೊಡ್ಡ ತಾರಾಂಗಣ, ಯುವ ಪ್ರತಿಭೆಗಳಿದ್ದಾರೆ. ಆಮೇಲೆ ಸಾಕಷ್ಟು ಹೆಸರು ಮಾಡಿರೋಂಥ ಮಾನಸಿ ಸುಧೀರ್ ಇರ್ಬೋದು, ಮತ್ತು ರಾಜೀವ್ ಪಿಳ್ಳೆ ಇರ್ಬೋದು, ಮತ್ತು ಯೋಗಿ ಲೂಸ್ ಮಾದ ಯೋಗಿ ಇರ್ಬೋದು, ಸಂಜನಾ ಆನಂದ್ ಇರ್ಬೋದು, ಹಲವಾರು ಜನ, ನೀನಾಸಂ ಸತೀಶ್ ಇರ್ಬೋದು, ನೀನಾಸಂ ಯಾರು ಸಂಪತ್ ಮೈತ್ರಿಯ ಇರ್ಬೋದು, ನೀನಾಸಂ ಅಶ್ವಥ್ ಅವ್ರು ಇರ್ಬೋದು, ಹಲವಾರು ಜನ. ಇನ್ಫ್ಯಾಕ್ಟ್ ಚಂದುಗೌಡ ಇರ್ಬೋದು, ಅಕುಲ್ ಬಾಲಾಜಿ. ನನಗೆ ಈ ತಾರಾಂಗಣ ಒಂದೊಂದ್ಸತಿ ಬಾಯಿಗೆ ಬರಲ್ಲ, ಅಷ್ಟು ದೊಡ್ಡ ತಾರಾಂಗಣ ಇದೆ ಮತ್ತು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತಂತ್ರಜ್ಞರು ನನ್ನ ಮಗ ಹೇಳ್ದಂಗೆ ಈಗಾಗಲೇ ಅನುಭವಿ ಕಿಲಾಡಿಗಳು. ಮತ್ತು ಇಲ್ಲಿರೋದೊಂದು ಮಂಡ್ಯ ಜಿಲ್ಲೆಯ ಒಂದು ವಿಶೇಷವಾದ ಒಂದು ಅದ್ಭುತವಾದ ಪ್ರತಿಭೆನ ಇಲ್ಲಿ ಪರಿಚಯಿಸ್ತಾ ಇದ್ದೀನಿ. ಅದು ಪಿಕ್ಚರ್ ನೋಡಿದಾಗ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಅದು ಪಿಕ್ಚರ್ ರಿಲೀಸ್ ಆದಾಗ ಇದೇ ಥಿಯೇಟ್ರ್ಗಳಿಗೆ ಅವ್ರು ಕರ್ಕೊಂಬರ್ತೀನಿ. ಯಾಕೆಂದರೆ ಅವ್ರನ್ನ ಕರ್ಕೊಂಬಂದರೆ ಇಡೀ ಕಥೆಯ ಒಂದು ಎಳೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಈ ಕಾರಣದಿಂದ ಹೇಳ್ತೀನಿ, ಒಂದು ವಿಶೇಷವಾದ ಒಂದು ಅದ್ಭುತವಾದ ಪ್ರತಿಭೆನ ಪರಿಚಯಿಸ್ತಾ ಇದ್ದೀನಿ. ಅದೇ ಇವರು ಅವರು ಮಂಡ್ಯ ಜಿಲ್ಲೆಯವರೇ, ಈಗ ಸಾಕಷ್ಟು ಹೆಸರು ಮಾಡಿರೋಂಥವ್ರು ಮತ್ತು ಕಷ್ಟಪಟ್ಟು ಮುಂದೆ ಬಂದಿರೋಂಥವ್ರು. ಅವ್ರಿಗೊಂದು ವೇದಿಕೆ ಮಾಡಿಕೊಟ್ಟಿದ್ದೀವಿ. ಅವ್ರಿಗೂ ನಿಜವಾಗ್ಲೂ ಅವ್ರ ಜೀವನದಲ್ಲಿ ಒಳ್ಳೆಯದಾಗುತ್ತೆ, ಬೆಳೀತಾರೆ ಈ ಒಂದು ವೇದಿಕೆಯ ಮೂಲಕ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.